ನಿನ್ನ ನಂಬಿ ಬಂದೆನಯ್ಯ ಶ್ರೀ ವಿಠಲನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ. ನಿನ್ನ ನಂಬಿ ಬಂದೆನಯ್ಯ ಶ್ರೀ ವಿಠಲನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ. ಮಾಯೆ ಎಂಬ ಮುಸುಕಿನಲ್ಲಿ ಅಡಗಿದವನೇ, ಮಾಯೆ ಎಂಬ ಮುಸುಕಿನಲ್ಲಿ ಅಡಗಿದವನೇ, ಭಕ್ತರ ಪಾಪವನ್ನು ಕಳೆಯುವವನೇ, ಭಕ್ತರ ಪಾಪವನ್ನು ಕಳೆಯುವವನೇ. ನಿನ್ನ ನಂಬಿ ಬಂದೆನಯ್ಯ ಶ್ರೀ ವಿಠಲನೇ, ದಯೆಯಿರಲೇ ನಿನ್ನ ಮೇಲೆ ರಂಗನಾಥನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ. ಮಮತೆಯಿಂದ ಕರುಣಿಸಯ್ಯ ಶ್ರೀರಂಗನೇ, ಜ್ಞಾನ ಜ್ಯೋತಿ ಬೆಳಗಿಸೋ ರಂಗರಂಗನೇ. ಮಮತೆಯಿಂದ ಕರುಣಿಸಯ್ಯ ಶ್ರೀರಂಗನೇ, ಜ್ಞಾನ ಜ್ಯೋತಿ ಬೆಳಗಿಸೋ ರಂಗರಂಗನೇ. ನಿನ್ನ ಚರಣ ಕಮಲವಾ ನಾನು ನಂಬಿದೆ, ಸತ್ಯ ಧರ್ಮ ಶಾಂತಿ ಪ್ರೇಮ ದಾರಿ ತೋರಿದೆ. ನಿನ್ನ ಚರಣ ಕಮಲವಾ ನಾನು ನಂಬಿದೆ, ಸತ್ಯ ಧರ್ಮ ಶಾಂತಿ ಪ್ರೇಮ ದಾರಿ ತೋರಿದೆ. ನಿನ್ನ ನಂಬಿ ಬಂದೆನಯ್ಯ ಶ್ರೀ ವಿಠಲನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ. ಅದರ ತುಂಬಿ ವಿಠಲನ ನಾಮ ಹರಿದಿದೆ, ವಿಠಲ ವಿಠಲ ಎಂದು ಹಾಡಿದೆ. ಅದರ ತುಂಬಿ ವಿಠಲನ ನಾಮ ಹರಿದಿದೆ, ವಿಠಲ ವಿಠಲ ಎಂದು ಹಾಡಿದೆ. ಪರಿಮಳದ ಚಂದನ ಹರಿದು ಬರುತ್ತಿದೆ, ಜ್ಞಾನದಾಯಿ ವಿಠಲ ಮೂರ್ತಿ ಒಲಿದು ನಿಂತಿದೆ, ಜ್ಞಾನದಾಯಿ ವಿಠಲ ಮೂರ್ತಿ ಒಲಿದು ನಿಂತಿದೆ. ಪರಿಮಳದ ಚಂದನ ಹರಿದು ಬರುತ್ತಿದೆ, ಜ್ಞಾನದಾಯಿ ವಿಠಲ ಮೂರ್ತಿ ಒಲಿದು ನಿಂತಿದೆ. ನಿನ್ನ ನಂಬಿ ಬಂದೆನಯ್ಯ ಶ್ರೀ ವಿಠಲನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ, ದಯೆಯಿರಲೇ ನನ್ನ ಮೇಲೆ ರಂಗನಾಥನೇ. ಕೋಟಿ ಕೋಟಿ ಭಕ್ತರ ಹೃದಯದೊಳಗೆ ನಿನ್ನ ನಾಮ ತುಂಬಿದೆ ಭಕ್ತರೊಳಗೆ. ಕೋಟಿ ಕೋಟಿ ಭಕ್ತರ ಹೃದಯದೊಳಗೆ ನಿನ್ನ ನಾಮ ತುಂಬಿದೆ ಭಕ್ತರೊಳಗೆ. ಅರಳು ಮಲ್ಲಿಗೆ ಸುಲಭ ದಾರಿ ತೋರಿದೆ, ಸರ್ವಶಕ್ತಿ ವಿಷ್ಣು ನಾಮ ನಾನು ಹಾಡಿದೆ. ಅರಳು ಮಲ್ಲಿಗೆ ಸುಲಭ ದಾರಿ ತೋರಿದೆ, ಸರ್ವಶಕ್ತಿ ವಿಷ್ಣು ನಾಮ ನಾನು ಹಾಡಿದೆ. ನಿನ್ನ ನಂಬಿಬಂದೇನಯ್ಯ ಶ್ರೀ ವಿಠಲನೆ, ದಯವಿರಲಿ ನನ್ನ ಮೇಲೆ ರಂಗನಾಥನೇ, ದಯವಿರಲಿ ನನ್ನ ಮೇಲೆ ರಂಗನಾಥನೇ, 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 ರಂಗನಾಥನೇ.